ಇದ್ರವನ ಹಂಗೆ ನೋಡಿದ್ರೆ 12 1 ಗಂಟೆ ಮಟ ನಿದ್ದೆ ಬರುದಿಲ್ಲ. ಬುಕ್ ತೆಗೆದು ಓದಾಕ ಚಾಲು ಮಾಡಿದ್ರೆ ಸಾಕು, ಆಕಳಿಗೆ ಬರಾಕ ಚಾಲನ ಹಾಕೊಂಡು ನಿದ್ದಿನ ಬರ್ತೈತಿ ಫುಲ್.
ಪಿಕ್ಚರ್ಗೆ ಹೋಗೋಣ ತಗೋ. ಹ್ಞೂ, ಪಿಕ್ಚರಿಗೆ ಬೇಡ ಯಾಕೆ? ಪಾರ್ಕಿಗೆ ಹೋಗೋನು. ಹ್ಞೂ, ಮತ್ತು ಕಲರ್ ಡ್ರೆಸ್ ಹಾಕೋಬೇಕು ನೋಡಿ ನೀನು. ಹ್ಞೂ, ಆಯ್ತು ಆಯ್ತು. ಬೈಕ್ ತರ್ತೇನೆ ತಗೋ. ಯಾಕೆ ಬೈಕ್ ಬೇಡ? ಸ್ಕೂಟಿ ತರಲಿ? ಹ್ಞೂ, ಆಯ್ತು.
ಹನ್ನೊಂದು ಚಲೋ ನೋಡಪ್ಪ ಇದ್ರ ಅವನು ಹುಡುಗಿನ ಬಂದು I love you ಅಂದಾಳಂತ ದಿನಾ ಫೋನ್ಯಾಗ ಮಾತಾಡ್ತಿರ್ತಾನೆ. ನಮಗೊಂದು ಹುಡುಗಿ ಬೀಳಾತಿಲ್ಲ ಇಲ್ಲಿ. ಎಷ್ಟು ಹುಡುಗಿಯರ್ ಕಾಳಾಕೇನಿ, ಒಂದು ಹುಡುಗಿ ಬೀಳಾತಿಲ್ಲಲ್ಲಪ್ಪ. ನನ್ನ ಜೀವನ ಹೆಂಗೀಗ? ಅಯ್ಯೋ ಯಪ್ಪ ದೇವ್ರ, ನನ್ನ ಕೂಡ ಯಾಕೆ ಹಿಂಗಪ್ಪ? ಹಾಂ, ಒಂದು ಹುಡುಗಿ ಬಳಸಪ್ಪ. ನೋಡು ಹಂಗೆ ನಕ್ಕೊಂತ ಹೆಂಗೆ ಮಾತಾಡಕತ್ತಾನ. ಹ್ಞೂ.
ಹೋದೇನಪ್ಪ ಇವ? ಹಾಂ, ಹಲೋ. ಹಾಂ, ನಮ್ಮ ತಮ್ಮಿದ್ದ, ಅದಕ್ಕೆ ಹಗರ್ ಮಾತಾಡಕತ್ತಿದ್ದೆ ತಗೋ ನಾನು. ಹ್ಞೂ, CBT ಬಾ ಮತ್ತು ಜಲ್ದಿ, ಲೇಟ್ ಮಾಡಕ್ಕೆ ಹೋಗ್ಬೇಡ. ಹ್ಞೂ ಹ್ಞೂ, ಆಯ್ತು. ಒಂದು ಕಿಸ್ ಕೊಡ. ಹ್ಞೂ, ಕೊಡ ಕೊಡ, ಹ್ಞೂ ಕೊಡ. ಮತ್ತು ಜಲ್ದಿ ಬಾ ಮತ್ತು. ಹ್ಞೂ, ಊಟ ಆತಿಲ್ಲ ನಿಂದ?
ಹಲೋ ದೋಸ್ತ, ಎಲ್ಲದೀನಿ?
ಮನ್ಯಾಗದೇನ್ಲಿ.
ಮನ್ಯಾಗದೇನ? ನಮ್ಮ ಮನಿ ಮೇಲೆ ಬಾ ಇಲ್ಲ, ಅಟ್ಟಲ್ ಮೇಲೆ ಪಟ್ಟ ಅಂತೇಳಿ.
ಎದಕ್ಲಿ?
ಸ್ವಲ್ಪ ಕೆಲಸ ಐತೆ, ಬಾ ನಿನ್ನ ಕಡೆ.
ಏ ಕತ್ಲಾಗೈತ್, ಬರುದಿಲ್ಲ.
ಏ ಬೊಸಡಿಗೆ, ಲೈಟ್ ಅದಾವ ಬಾಲಿ, ಎದಕ್ಕೆ ಹೆದ್ರಾಕತ್ತೀನಿ? ದೆವ್ವ ಗಿವ್ವ ಬರುದಿಲ್ಲ, ಪಟ್ ಅಂತಲೇ ಬಾ ಇಲ್ಲಿ, ಮನಿ ಮೇಲೆ ಬಾ ಇಲ್ಲಿ.
ಲೇ, ನಮ್ಮಪ್ಪ ಬಾಜುಕ ಕುಂತಾನಪ್ಪ, ಬಿಡುದಿಲ್ಲ ಈಗ ಟೈಮ್ನ್ಯಾಗ.
ನೀ ಹುಡುಗಿ ಅನ್ಲಿ, ಹಾಂ, ರಾತ್ರಿಗೆ ಬಿಡುದಿಲ್ಲ ಅನ್ನಕತ್ತಿ. ಹಾಂ, ಶಂಕ್ರೂರ್ ಮನಿಗೆ ಹೊಂಟೇನ ಅಂತೇಳಿ ಬಾ ಇಲ್ಲಿ.
ಹುಡುಗಿನ ಅನ್ಕೋಪ್ಪ, ಬರುದಿಲ್ಲ.
ಹೌದಾ?
ಹಾ.
ನೋಡ ಮತ್ತ ನಿನ್ನ ಕೆಲಸ ಏನಾರ ಇದ್ದಾಗ ಫೋನ್ ಹಚ್ಚ ಮಾತ ಮಾಡ್ತೇನೆ ನೋಡಿ ನಿನಗೆ.
ಹ್ಮ್, ಆಯ್ತು, ಎಲ್ಲಿ ಬರ್ಬೇಕ?
ಮನಿ ಮೇಲೆ ಬಾ ಇಲ್ಲ, ನಮ್ಮ ಮನಿ ಮೇಲೆ.
ಬಂದೆ ನೋಡ.
ಪಟ್ ಅಂತ ಬಾ. ಎಷ್ಟೊತ್ತು ಮಾಡಾಕತ್ತಾನಪ್ಪ ಇವ ಬರಾಕ? ಮಬ್ಬಡಿಸಿ ಮಗ, ಮನಿ ನೋಡಿದ್ರ ಬಾಜುನ ಐತಿ, ಪಟ್ಟ ಪಟ್ಟ ಬರುದು ಬಿಟ್ಟೆ. ಬಂದ ನೋಡ. ಬಾಲೆ ಕುಂದರ್ ಬಾ.
ಏನ್ಲೇ ಅಂಥದ್ದು ಏನು ಅರ್ಜೆಂಟ್ ಇತ್ತು ಕೆಲಸ?
ದೋಸ್ತ, ನಿನ್ನ ಕಡೆ ಅಂತ ಒಂದು ಕೆಲಸ ಆಗ್ಬೇಕು ನನಗೆ.
ಹ್ಞೂ, ಏನ? ಏನು ಕೆಲಸ?
ಒಂದು ಹುಡುಗಿ ನಂಬರ್ ಬೇಕು ನನಗೆ.
ಅವ್ವ, ಫೋನ್ಯಾಗ ಹೇಳ್ಬೇಕಿಲ್ಲ, ಕರಿಯೋದು ಏನು ಕೆಲಸ ಇತ್ತ?
ಅಲ್ಲಿ ಫೋನ್ಯಾಗ ಕೇಳಿದ್ರೆ ಏನು ಹೇಳ್ತಿ ಹೇಳಿ ದೋಸ್ತ? ನಂಬರ್ ಇಲ್ಲಿ, ಯಾವ ಹುಡುಗಿನೂ ಇಲ್ಲಿ, 2 ದಿನ ಟೈಮ್ ಕೊಳ್ಳಿ, 3 ದಿನ ಟೈಮ್ ಕೊಳ್ಳಿ, ಹಿಂಗೆ ನಾಟಕ ಮಾಡ್ತೀನಿ. ಕೇಳ್ದಾಗ ಒಂದ್ಸಲ ಹಿಂಗೆ ನಾಟಕ ಮಾಡಾಕತ್ತೀನಿ. ಅದಕ್ಕೆ ಮುಂದೆ ಮುಂದೆ ಮಾತಾಗ್ಲಿ ಅಂತೇಳಿ ಕರೆದಿದ್ದು ನಾನು ನಿನಗೆ.
ಅಲ್ಲಲ್ಲಿ ಒಂದ್ ದಿವ್ಸನಾಗ ಎಲ್ಲಿ ಸಿಗ್ತೈತ್ಲೆ ನಂಬರ್? ವಿಚಾರ ಮಾಡ್ಲೆ.
ದೋಸ್ತ, ಏನು ಮಾಡ್ತಿ ಗೊತ್ತಿಲ್ಲಪ್ಪ, ನನಗೆ ಹುಡುಗಿ ನಂಬರ್ ಬೇಕಂದ್ರೆ ಬೇಕು ನೋಡಪ್ಪ, ಬೇಕಂದ್ರೆ ಬೇಕು ನೋಡಪ್ಪ, ಏನು ಮಾಡ್ತಿ ಗೊತ್ತಿಲ್ಲ ನೋಡಿ ನನಗೆ.
ನನ್ನ ಕೈಲಿ ಆಗೋದಿಲ್ಲಪ್ಪ ಒಂದು ದಿವ್ಸನಾಗ, ಸ್ವಲ್ಪ ಟೈಮ್ ಕೊಡ, ಹಚ್ಚಿ ಕೊಡ್ತೇನಂತ. ಇಷ್ಟು
ಎಷ್ಟು ದಿನ ಅಲ್ಲಿ, ಎಷ್ಟು ದಿನ ಟೈಮ್ ಕೊಡ್ಬೇಕ? ಹಾಂ, 2 ವಾರ ಹಿಂದೆ ಕೇಳಿದ್ಯಾ, ಟೈಮ್ ಕೊಡಪ್ಪ ಅಂದಿ, ಸುಮ್ಮನಾದ್ಯಾ. ಹಾಂ, ಈಗೂ ಹಂಗೆ ಹೇಳಾಕತಿ.
ಅಲ್ಲಿ ವಿಚಾರ ಮಾಡ್ಲಿ ಸ್ವಲ್ಪ, ಬುದ್ಧಿಗಿದ್ದೇನು ಮುಕ್ಕಳಾಗಿ ಇಟ್ಕೊಂಡೇನ್ಲಿ, ವಿಚಾರ ಮಾಡ್ಲಿ.
ಇಲ್ಲಪ್ಪ, ನನ್ನ ತಲೆ ಹಾಪಾಗೈತಿ, ಟೈಮ್ ಗೀಮ್ ಕೊಡೋಕ್ಕಾಗುಲ್ಲ ದೋಸ್ತ. ಹಾಫ್ ಎಗ್ರೆಸ್ ಕೊಡಿಸ್ತೇನೆ ನೋಡಿ ನಾಳೆ ನಂಬರ್ ಕೊಟ್ಟಿ ಅಂದ್ರೆ.
ಹಾಫ್ ಎಗ್ರೆಸ ಒಂದು 3 ದಿವ್ಸ ಟೈಮ್ ಕೊಡ್ತೇನೆ.
ಹ್ಞೂ, ಬಾಲ್ಡ್ ಎಗ್ಗು ಕೊಡಿಸ್ತೇನೆ.
ಬಾಲ್ಡ್ ಎಗ್ಗ
ಹ್ಞೂ,
ಬರ್ಕೋಪ್ಪ.
ಹೇಳು ದೋಸ್ತ.
8392412.
ಹ್ಞೂ ಹ್ಞೂ ಇನ್ನೂ ಎರಡು
ಚಿಕನ್ಲಿ
ವಾಚ್ ಬುರ್ಕ್ ಸೊಳೆ ಮಗ ಇದ್ದಂಗೆ ಅದಿ ನೋಡ್ಲೆ, ಕೊಡ್ಸಾಕತ್ತೇನಂತೇಳಿ ಎಲ್ಲ ಒಮ್ಮೆ ಕೇಳಾಕತಿ. ಆಯ್ತು ಕೊಡಿಸ್ತೇನೆ ಹೇಳ. ಅಯ್ಯೋ ನೋಡೇ ಬಿಟ್ಲಲ್ಲಪ್ಪ, ಏನ ಕಳ್ಸಾಕತ್ತಾಳ. ನಾನಂತೂ ಫುಲ್ಲು ಖುಷಿ ಅದೇನು ನೋಡಪ್ಪ ಇವತ್ತು.
ಯಾಕ್ಲಿ?
ಮತ್ತು ನಿನ್ನೆ ನಂಬರ್ ಕೊಟ್ಟಿದ್ದೆ ಅಲ್ಲ ಹುಡುಗಿ ನಂಬರ, ಫುಲ್ ಮೆಸೇಜ್ ಹಾಕಿ ಕುಡಿ 2 ಗಂಟೆ ಮಟ ಮೆಸೇಜ್ ಮ್ಯಾಲ ಮೆಸೇಜ್, ಮೆಸೇಜ್ ಮ್ಯಾಲ ಮೆಸೇಜ್, ಟ್ಯಾಂಕ್ ಟೋಯಿಂಗ್ ಪಾಯಿಂಕ್ ಪುಂಕ್ ಅಂತೇಳಿ ಮೆಸೇಜ್ ಮ್ಯಾಲ ಮೆಸೇಜ್ ಹಂಗೆ.
ಹಾಂ, ಫುಲ್ ಜೋರ್ ಬಿಡ ಹಂಗಂದ್ರೆ.
ಮತ್ತೆ ಫುಲ್ ಜೋರ್ ಹಂಗೆ ಬಿಟ್ಟೇನೆ.
ಅಬ್ಬಬ್ಬಬ್ಬಬ್ಬ, ಮತ್ತೇನೇನು ಚಾಟಿಂಗ್ ಮಾಡಿದ್ರಪ್ಪ?
ಎಲ್ಲ ಚಾಟಿಂಗ್ ಮಾಡಿ ಒಂದು ಬಿಟ್ಟಿಲ್ಲೇ, ಎಲ್ಲ ಕೇಳೇನಕ್ಕಿಗೆ ನೀವು ಎಲ್ಲಿರ್ತೀರಿ, ನಿಮ್ಮ ಅಪ್ಪಾರು ಏನು ಕೆಲಸ ಮಾಡ್ತಾರೆ, ನಿಮಗೆ ಅಣ್ಣ ಅದಾರೋ ತಮ್ಮ ಅದಾರೋ ಎಲ್ಲ ಕೇಳೇನಿ.
ಹ್ಞೂ ಎಲ್ಲ.
ಹಾಂ, ಕಾಲೇಜ್ ಹೋಗ್ತಿರೋ
ಶಾಲಿಗೆ ಹೋಗ್ತಿರೋ ಎಲ್ಲಾ ಕಡೆ ಕಾಲೇಜಿಗೆ ಹೋಗ್ತಾಳಂತೆ. ಅವ್ರ ಅಪ್ಪ ಏನೋ ಗೌಂಡಿ ಮಿಸ್ತ್ರಿ ಅದಾನಂತೆ, ಅವ್ರ ಅವ್ವ ಏನೋ ಮನ್ಯಾಗ ಕೆಲಸ ಮಾಡ್ತಾಳಂತೆ, ಅವ್ರ ಅಕ್ಕಾಗಿನ ಒಬ್ಬಾಕಿ ಮದ್ವಿ ಮಾಡ್ಕೊಟ್ಟಾರಂತೆ, ಮತ್ತೊಬ್ಬಾಕಿ ತಂಗಿ ಅದಾಳಂತೆ, ತಮ್ಮ ಇಲ್ಲ.
ಅಂತ ದೊಡ್ಡಪ್ಪನ ಮಗಗ ತಮ್ಮ ಅನ್ಕೋತಾಳಂತ.
ಹಾಂ
ಮತ್ತನ ಮೊದ್ಲ ಫಾಸ್ಟ್ ಅದೀನಿ, 80ರಾಗ ಇರ್ತೀನಿ, ಧೈರ್ಯ ಮಾಡಿ ಕೇಳೇ ಬಿಟ್ಟಪ್ಪ.
ಹಾಂ
ಇದ್ರ ಅವನು ಆಗಿದ್ದಾಗಲಿ ಯಾರು ಏನು ಕಿತ್ಕೋತಾರ ನಂದು ಅಂತೇಳಿ, ನೀವು ಸಿಂಗಲ್ ಅದೀರೇನ್ರಿ ಅಂಥೇಳಿ ಮೆಸೇಜ್ ಹಾಕೇ ಬಿಟ್ಟೆ.
ಹಾಂ ಹಾಂ, ಮತ್ತು ಮುಂದೇನಾತ?
ಒಮ್ಮೆ ಮೆಸೇಜ್ ಬರಲಿಲ್ಲಪ್ಪ ಆಕಿದ.
ಹಾಂ
ನಾ ಢಗ್ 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 ಅನ್ನಕತ್ತೇದಿ.
ಹಾಂ
ಹ್ಞೂ ರೀ I am single ಅಂತೇಳಿ ಮೆಸೇಜ್ ಬಂತು ಸ್ವಲ್ಪ ಹೊತ್ತಿಗೆ.
ಹಾಂ
ನನಗೂ ಕೇಳಿಲ್ಲ ನೀವು ಸಿಂಗಲ್ ಅದೀರೇನಂತೇಳಿ.
ಹಾಂ
ಹ್ಞೂ ರೀ ನಾನು ಸಿಂಗಲ್ ಅದೇನಿ, ಸಿಂಗಲ ಸಾಕತ್ತೀನಿಲ್ಲ ಅಂತ ಅಂದೆಪ್ಪ.
ಹಾಂ
ಹಾಂ ಅಂದಾಗ
ಮತ್ತು ಹುಡುಗರ ಮೈ ಮೇಲೆ ಬಿದ್ದು ಕೇಳಬೇಕಲ್ಲ, ನಾನೇ ಕೇಳಿಬಿಟ್ಟೆ, ನೀವು ಸಿಂಗಲ್ ನಾನು ಸಿಂಗಲ್ ಮಿಂಗಲ್ ಆಗಿಬಿಡುನೇನ್ರಿ ಅಂಥೇಳಿ.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಒಂದು 2 ದಿನ ಟೈಮ್ ಕೊಡ್ರಿ ಹೇಳ್ತೀನಿ ಅಂತಂದ್ಲಪ್ಪ.
ಹಾಂ
ಹೇ ಟೈಮ್ ಗೀಮ್ ಬ್ಯಾಡ್ರಿ, ಟೈಮ್ ಗೀಮ್ ಬೇಡ, ಸಾಕಾಗೈತಿ, ಟೈಮ್ ತೊಗೊಂಡು ತೊಗೊಂಡು ತೆಳ್ಳಗಾಗಕತ್ತೀವಿ, ಅದಕ್ಕೆ ಹೇಳೇ ಬಿಡ್ರಿ ನೀವು ಅಂದಾಗ ಆಯ್ತು ರೀ ಓಕೆ ಅಂದ್ಲು.
ಹಾಂ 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 ಓಕೆ ಅಂದ್ಲ?
ಓಕೆ.
ಹಗ್ಗವನವನು ಹೊಡಿಲ್ಲ ಅಟ್ರಿ. ಏನು ಫಾಸ್ಟ್ ಅದಾನೋ ಮಗ, ಹುಲಿ ಹುಲಿ ನೋಡಿ.
80ರಾಗಲೇ ಬರೀ 80ರಾಗ ಇರ್ತೇನ.
ಹಾಂ
ಇವತ್ತು ಭೇಟಿ ಆಗಾಕತ್ತೇವೆ ಮತ್ತೆ.
ಇವತ್ತು?
ಹಾಂ ಮತ್ತೆ.
ಅಯ್ಯೋ, ನಿನ್ನಾರ ನಂಬರ್ ಕೊಟ್ಟನು, ಇವತ್ತು ಹೊಂಟಾನ.
ಹಾಂ ಅಣ್ಣ ಹುಲಿಪ್ಪ, ಅಣ್ಣ ಹುಲಿ. ಇದೊಂದು ಕೇಳಿಲ್ಲ, ನೋಡಿಲ್ಲ ಬಿಟ್ಟಿಲ್ಲ, ಹೆಂಗೆ ಲವ್ ಮಾಡಕ್ಕೆ ಬರ್ತೈತ್ರಿ ಅಂತೇಳಿ.
ಹಾಂ ಹಾಂ
ಆಯ್ತು ರೀ, ನೀವು ನಾಳೆ ಫ್ರೀ ಇದ್ರೆ ಹೇಳ್ರಿ ಭೇಟಿ ಆಗೋಣ ಅಂತಂದೆ.
ಬೆಟ್ಟಾಗತ್ತೀರಿ?
ಹಾಂ ಮತ್ತೆ
ಅಯ್ಯೋ,
ನಡಿ ಭೇಟಿಯಾಗಿ ಬರಾಕೆ ಹೋಗು ನಡಿ.
ಏನ
ಬ್ರಿಡ್ಜ್ ಕಡೆ ಬರ್ತಾಳಂತ, ಅಲ್ಲಿ ಹೋಗಿ ಭೇಟಿಯಾಗಿ ಬರೋನು.
ನಾ ಬರುದಿಲ್ಲೋ, ಬರುದಿಲ್ಲ ನಾ.
ನೀ ಬರ್ತೀಯ ಅಂತೇಳಿ ಭೇಟಿಯಾಗು ನಂದಿದ್ನ ಆಕಿಗೆ, ನೀನ ಬರುದಿಲ್ಲ ಅನ್ನಕತ್ತಿ ಅಲ್ಲಿ ಬಾಡ್ಯಾನಿಗೆ.
ಏ ಅಲ್ಲಿ ಅಲ್ಲಿ ಗೌಂಡ್ಯಾರ ಕೆಲಸ ಮಾಡತ್ತಾರ, ನಮ್ಮಪ್ಪ ಹೇಳಾನ ಅವ್ರಿಗೆ ಏನಾರ ಸಾಮಾನು ಬೇಕಂದ್ರೆ ಹೋಗಿ ತೊಗೊಂಬಂದು ಕೊಡ ಅಂತೇಳಿ. ನಾ ಬರುದಿಲ್ಲಪ್ಪ, ಮತ್ತೆ ಹೋದೆ ಅಂದ್ರೆ ನಮ್ಮಪ್ಪ ಮೆಟ್ಲ ತಗೊಂಡ ಹೊಡಿತಾನ ನನಗೆ.
ನೀ ಬರುದಿಲ್ಲ ದೋಸ್ತ, ಹೋಗಿ ಬರು ನಡಿ, ಭೇಟಿಯಾಗಿ ಬರೋನು, ನಮ್ಮ ಹುಡುಗಿ ನೋಡುವಂತ ಹೆಂಗದಾಳ ಅಂತೇಳಿ.
ಹೋಗಲೇಪ್ಪ, ಹುಡುಗ್ಯಾರ ಅಂದ್ರ ಆಗ ಬರುವುದಿಲ್ಲ ನನಗೆ.
ಬರುದಿಲ್ಲ? ಆಯ್ತಲೇ ದೋಸ್ತರ, ನೀವು ಎದಕ್ಕೂ ಬರೋದಿಲ್ಲ ನೀವು. ಆಯ್ತು, ನೀವು ಬರಲಿಲ್ಲ ಅಂದ್ರೆ ಏನಾತ, ನಾ ಏನು ಭೇಟಿಯಾಗಿ ಹೋಗುಲ್ಲ ಅಂತ ಮಾಡಿರಿ. ಓಕೆ, ನೀವು ಒಬ್ಬ ಧೈರ್ಯ ಐತಪ್ಪ, ಭಾಳ ಧೈರ್ಯ ಐತಿ.
ಹೋಗ ಹೋಗ ನೋಡೋಣ, ಹೋಗ ಹೋಗ.
ಹಾಂ ಹಲೋ ರೀ, ಅದ ನಾ ಇಲ್ಲಿ ಬ್ರಿಡ್ಜ್ ಕಡೆ ಬಂದಿದ್ದೆ ರೀ. ಏನು ರೀ ನೀವು ಬ್ರಿಡ್ಜ್ ಕಡೆನ ಅದಿರಿ? ಮತ್ತು ಏನು ಆಜು ಬಾಜು ಯಾರು ಕಾಣಕತ್ತೇ ಇಲ್ರಿ ಇಲ್ಲಿ, ಎಲ್ಲದಿರಿ ನೀವು? ಹಾಂ ಬರ್ರಿ, ಮತ್ತೆ ನನಗೆ ನೋಡಿರಂದ್ರೆ ಮುಂದೆ ಬರ್ರಿ, ಎದಕ್ಕೆ ನಾಚ್ಕೊಳಕತ್ತೀರಿ? ಹಿಂದದಿರಿ?
ಇಲ್ಲಿ ನೋಡ್ರಿ, ಇಲ್ಲಿ ಹಾಯ್ ಮಾಡಾಕತ್ತೀರಿ ನೋಡ್ರಿ. ಸಡಿಕೆ ನನ್ಗ ಹುಡುಗಿ ಸಿಗಾಕತ್ತಿಲ್ಲ, ನಿನಗೆ ಸಿಗ್ತಾಳೇನ?
ಒಂದು ಸಿಂಗಲ್ ಹುಡುಗನ ಫೀಲಿಂಗ್ಸ್ ಜೊತೆ ಆಟ ಆಡಿದೆ ಅಲ್ಲಿ, ಮಬ್ಬಡಿಸಿ ಮಗನ.
ಅಲ್ಲಲ್ಲಿ ನಮ್ಗ ಒಂದು ಹುಡುಗಿ ಸಿಗೋದ ಕಷ್ಟ ಐತಿ ಅಂತ ಅದ್ರೊಳಗೆ ನಿನಗೊಂದು ಹುಡುಗಿ ನಂಬರ್ ಬೇಕಂತ. ಹೊಸಡಿಕೆ ನಂದ ಹೊಸ ನಂಬರ್ ನೋಡ. ದೋಸ್ತ ಟು ಅಂತೇಳಿ ಶಿವ ಮಾಡಕ ಬರ್ಲಿ ಬೇಬಿ.